ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೇರ. ಸುಮಾರು ನೂರ ಎಂಬತ್ತೇಳು ಕೋಟಿ ರೂಪಾಯಿ ಅವ್ಯವಹಾರದ ಹಿನ್ನೆಲೆಯಲ್ಲಿ ನೊಂದು ಆತ್ಮಹತ್ಯೆ ಮಾಡಿಕೊಂಡಂತ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಅಧಿಕಾರಿ ಚಂದ್ರಶೇಖರ್ ಅವರ ಮನೆಗೆ ಭೇಟಿ ನೀಡಿದ ಬಿಜೆಪಿ ರಾಜ್ಯಾಧ್ಯಕ್ಷ ಮತ್ತು ಶಾಸಕ ಬಿವೈ ವಿಜಯೇಂದ್ರ ಅವರು ಕುಟುಂಬದವರಿಗೆ ಧೈರ್ಯವನ್ನ ತುಂಬಿದ್ರು. ಕುಟುಂಬಕ್ಕೆ ಸಾಂತ್ವನವನ್ನ ಹೇಳಿದ ಅವರು ಮಕ್ಕಳ ಭವಿಷ್ಯವನ್ನ ದೃಷ್ಟಿಯಲ್ಲಿಟ್ಕೊಂಡು ಧೈರ್ಯ ವಹಿಸುವಂತೆ ತಿಳಿಸಿದ್ರು.
ದಯವಿಟ್ಟು ಗಂಡು ಮಕ್ಳಿದ್ದಾರೆ, ಯಾವ್ದೇ ಕಾರಣಕ್ಕೂ.
ಇವನು ಈ ಸತಿ ಎಸ್ ಎಲ್ ಸಿ ಪಾಸ್ ಆಗಿ ಬೆಂಗಳೂರು.
ಈಗ ಅಮಾಯಕರಿಗೆ ಈ ರೀತಿ ಒತ್ತಡ ಹಾಕಿ ಈ ತರ ಇದು ಮಾಡೋದು. ಈಗ ಅಧಿಕಾರಿಗಳು ಅಷ್ಟು ಗಡಿಬಿಡಿ ಮಾಡ್ಕೊಂಡು ಬಂದಿರೋದು ಏನೇನಿದೆ ತಗೊಂಡು ಹೋಗ್ಬೇಕು ಅನ್ನೋದಷ್ಟೇ. ಅದ್ರಲ್ಲಿ ಬಹಳ ಸದುದ್ದೇಶ ಇದೆ ಅಂತ ಇಲ್ಲ.
ಮುಚ್ಚಾಕ್ಬೇಕು ಅಂತಾನೆ.
ಹಾ, ಲ್ಯಾಪ್ಟಾಪ್ ಇಲ್ಲಿ ಇತ್ತ.
ಲ್ಯಾಪ್ಟಾಪ್ ಮತ್ತಿತರ ವಸ್ತುಗಳನ್ನ ಒಯ್ದು ಕುರಿತು ಕುಟುಂಬದವರು ಮಾಹಿತಿಯನ್ನ ನೀಡಿದ್ರು. ಮನೆಯಲ್ಲಿರುವ ಸಾಕ್ಷ್ಯ ವಸ್ತುಗಳನ್ನ ತೆಗೆದುಕೊಂಡು ಹೋಗಲು ಅಧಿಕಾರಿಗಳು ತರಾತುರಿಯಿಂದ ಬಂದಿದ್ದಾರೆ ಎಂದು ವಿಜಯೇಂದ್ರ ಅವರು ಅಪೇಕ್ಷಿಸಿದ್ರು. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.